ನಮಸ್ಕಾರ. ನಿಮ್ಮ ಮಕ್ಕಳು ರೋಡ್ನಲ್ಲಿ ಬರ್ತಿರಬೇಕಾದ್ರೆ ಒಂದು ವೇಳೆ ವಿದ್ಯುತ್ ತಂತಿ ರೋಡ್ನಲ್ಲಿ ಬಿದ್ದರೆ ಏನು ಮಾಡಬೇಕು? ಸ್ಕೂಲಿಂದ ಬರ್ತಿರಬೇಕಾದ್ರೆ ಜೋರಾಗಿ ಗುಡುಗು ಮಿಂಚು ಸಿಡಿಲು ಬಂದರೆ ಏನು ಮಾಡಬೇಕು? ಯಾವ ರೀತಿಯಾಗಿ ಜಾಗೃತರಾಗಬೇಕು? ಒಂದು ವೇಳೆ ಮಕ್ಕಳು ಎಲ್ಲೋ ಹೋಗಿರ್ತಾರೆ, ದಾರಿ ತಪ್ಪಿ ಹೋಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆವಾಗ ಬುದ್ಧಿವಂತಿಕೆಯಿಂದ ಯಾವ ರೀತಿಯಾಗಿ ಮನೆಗೆ ಬರಬೇಕು? ದಾರಿ ಮಧ್ಯೆ ಯಾರಾದರೂ ಸಿಕ್ಕಿ ಎಲ್ಲಿಗಾದರೂ ಬನ್ನಿ ಹೋಗುವ ಅಂತ ಹೇಳಿದರೆ ಏನು ಮಾಡಬೇಕು? ಹಾಯ್, ಎಲ್ರಿಗೂ ನಮಸ್ಕಾರ. Welcome to New World. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಯಾವ ರೀತಿಯಾಗಿ ನಾವು ಮೌಲ್ಯಯುತ ಶಿಕ್ಷಣ ಅಂತ ಹೇಳಿದರೆ, ನಾವು ಮಕ್ಕಳಿಗೆ ಪುಸ್ತಕದ ಶಿಕ್ಷಣನ ಮಾತ್ರ ಕೊಡುವುದಲ್ಲದೆ ಅದನ್ನು ಬಿಟ್ಟು ನಾವು ಮನೆಯಲ್ಲಿ ಪೇರೆಂಟಾಗಿ ಯಾವ ರೀತಿಯಾಗಿ ಮಕ್ಕಳಿಗೆ ಒಂದು ಉತ್ತಮವಾದ ಶಿಕ್ಷಣನ, ಅವರ ಮುಂದಿನ ಭವಿಷ್ಯ ಯಾವ ರೀತಿಯಾಗಿ ಚೆನ್ನಾಗಿರಲಿಕ್ಕೆ ಇವತ್ತೇ ನಾವು ಮಕ್ಕಳ ಒಂದು ಪ್ರೈಮರಿ ಶಿಕ್ಷಣದಲ್ಲೇ ಯಾವ ರೀತಿಯಾಗಿ ನಾವು ಎಜುಕೇಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ದಯವಿಟ್ಟು ಇದರಲ್ಲಿ ಏನಾದರೂ ತಪ್ಪಿದರೆ ನೀವು ಕ್ಷಮಿಸಿ. ಆದರೆ ನನಗೆ ಅನಿಸಿದ್ದನ್ನು ನಾನೊಂದು ತಾಯಿಯಾಗಿ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಕಳು ಭವಿಷ್ಯದಲ್ಲಿ ನಮ್ಮ ಮುಂದೆ ಅವರು ಗೌರವಯುತರಾಗಿ ಬೆಳಿಬೇಕು ಅಂತ ಹೇಳಿದರೆ ಇಂದಿನಿಂದಲೇ ನಾವು ಅವ್ರ ಕಣ್ಣಿಗೆ ಗೌರವಯುತ ಮನುಷ್ಯರಾಗಿ ಕಾಣಬೇಕು. ಗೌರವಯುತ ತಂದೆ ತಾಯಿಯಾಗಿ, ಹಾಗೆ ಸೊಸೆಯಾಗಿ, ಅತ್ತೆ ಮಾವಾಗಿ, ಚಿಕ್ಕಮ್ಮ ಚಿಕ್ಕಪ್ಪ ಆಗಿ, ದೊಡ್ಡಮ್ಮ ದೊಡ್ಡಪ್ಪರಾಗಿ, ಹೀಗೆ ಪ್ರತಿಯೊಂದು ಸಂಬಂಧದಲ್ಲೂ ನಾವು ಅವರಿಗೆ ಒಂದು ಗೌರವಯುತರಾಗಿ ಕಾಣಬೇಕು. ಹಾಗೆ ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನಾವು ನಿಷ್ಠಾವಂತರಾಗಿ, ಪ್ರಾಮಾಣಿಕರಾಗಿ ಅವರ ಕಣ್ಣಿಗೆ ಮೊದಲು ನಾವೇ ಕಾಣಬೇಕು. ಯಾಕೆಂದರೆ ಮಕ್ಕಳು ಮೊದಲು ಅನುಕರಣೆ ಮಾಡುವುದನ್ನು ತಂದೆ ತಾಯಿಯಿಂದಲೇ ಕಲಿತಾರೆ. ಹಾಗಾಗಿ ಹಿರಿಯವರು ಹೇಳಿದ ಹಾಗೆ ಮಕ್ಕಳಿಗೆ ಮೊದಲ ಪಾಠಶಾಲೆ ಮನೆಯಾಗಿರುತ್ತೆ, ಮತ್ತು ಮೊದಲ ಶಿಕ್ಷಕಿ ತಾಯಿಯೇ ಆಗಿರ್ತಾಳೆ. ಇದ ಮಾತನ್ನು ನಾವು ಯಾವಾಗಿಂದಲೂ ಕೇಳ್ತಾನೆ ಬಂದಿರ್ತೀವಿ ಅಲ್ವಾ? ಹಾಗಾಗಿ ಇದನ್ನೇ ನಾವು ಮೊದಲು ಅನುಸರಿಸಬೇಕು. ಹಾಗಾಗಿ ಮೊದಲು ನಾವು ಮಕ್ಕಳಿಗೆ ಗೌರವ ಅಂದರೆ ಏನು ಅಂತ ಹೇಳಿಕೊಡ್ಬೇಕು. ಅಂದರೆ ನಮಗೆ ಇನ್ನೊಬ್ಬರು ಗೌರವವನ್ನು ಕೊಡಬೇಕಿದ್ರೆ ಮೊದಲು ನಾವು ಏನು ಮಾಡಬೇಕು? ನಾವು ಪ್ರತಿಯೊಬ್ಬರಿಗೂ ಗೌರವವನ್ನು ನೀಡಬೇಕು. ಹಾಗಾಗಿ ಮುಂದೆ ನಮ್ಮ ಮಕ್ಕಳು ಕೂಡ ನಮಗೆ ಹಾಗೆ ಇನ್ನೊಬ್ಬ ಹಿರಿಯರಿಗೂ ಕೂಡ ಗೌರವವನ್ನು ಕೊಡಬೇಕಿದ್ರೆ ಅವರಿಗೆ ಚಿಕ್ಕ ವಯಸ್ಸಿನಿಂದಲೇ ಅದನ್ನು ನಾವು ಹೇಳಿಕೊಡ್ಬೇಕು. ಹಾಗಾದರೆ ಹೇಗೆ? ಉದಾಹರಣೆಗೆ ಮೊದಲಿಗೆ ನಾವು ಮಕ್ಕಳಿಗೆ ದೇವರಿಗೆ ನಮಸ್ಕಾರ, ಹಾಗೆ ದೇವಸ್ಥಾನಕ್ಕೆ ಹೋಗೋದು, ಅಪ್ಪ ಅಮ್ಮನಿಗೆ ಹಾಗೆ ಅಜ್ಜಿ ಅಜ್ಜನಿಗೆ, ಹೀಗೆ ಹಿರಿಯವರಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳುವಂತೆ ಹೇಳುವುದು, ಅಂದರೆ ವಿಶೇಷ ದಿನಗಳಲ್ಲಿ. ಇದರಿಂದ ನಮ್ಮ ಮಕ್ಕಳು ಚಿಕ್ಕವರಿರುವಾಗಲೇ ಅವರಿಗೆ ಭಯ, ಭಕ್ತಿ ಹಾಗೆ ಗೌರವ ಎನ್ನುವುದು ಏನು ಅಂತ ಅರಿವಾಗುತ್ತದೆ. ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಯಾವ ರೀತಿಯಾಗಿ ಗೌರವವನ್ನು ಪಡಿಬೇಕು ಅನ್ನೋದು ಈ ರೀತಿಯಾದರೆ, ನಮ್ಮ ಮಕ್ಕಳು ಭವಿಷ್ಯದಲ್ಲಿ ಯಾವ ರೀತಿಯಾಗಿ ಸ್ವಾವಲಂಬಿಯಾಗಿರಬೇಕು ಅಂದರೆ ನಾವೇನು ಮಾಡಬೇಕು?
ಮಕ್ಕಳು ತಮ್ಮ ಕೆಲಸನ ಅವರಿಗೆ ಸಾಧ್ಯವಾದರೆ ಆದಷ್ಟು ಅವರೇ ಮಾಡಿಕೊಳ್ಳುವಂತೆ ನಾವು ಅವರಿಗೆ ಪ್ರೇರೇಪಿಸಬೇಕು. ಹೇಗೆ? ಉದಾಹರಣೆಗೆ ಬೆಳಿಗ್ಗೆ ಎದ್ದ ತಕ್ಷಣ ಅವರಾಗೆ ಬ್ರಷ್ ಮಾಡಬೇಕು. ಅಂದರೆ ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಿನ ನೀನಾಗೆ ಬ್ರಷ್ ಮಾಡಿ ಬಾ ಮಗ ಅಂತ ಹೇಳಿ ನಾವು ಅವರಿಗೆ ಸ್ವಲ್ಪ ಪ್ರೇರೇಪಿಸಬೇಕು. ಹೀಗೆ ನಾವು ಒಂದು ಸ್ವಲ್ಪ ದಿನ ಅವರಿಗೆ ಹೇಳಿದರೆ ನೆಕ್ಸ್ಟ್ ಅವರಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ತಗೊಂಡೋಗಿ ಬ್ರಷನ್ನು ಮಾಡಿ ಬರ್ತಾರೆ. ಸರಿಯಾಗಿ ಮಾಡ್ತಾರಾ ಇಲ್ವಾ ಅಂತ ಹೇಳಿ ನಾವು ಅವರನ್ನು ಮೊದಲು ಗಮನಿಸ್ತಾ ಇರಬೇಕು. ಹಾಗೆ ನೆಕ್ಸ್ಟ್ ಕೂಡ ಗಮನಿಸ್ತಾ ಇರಬೇಕು ಅವ್ರು ಏನು ಕೆಲಸ ಮಾಡ್ತಿದ್ದಾರಂತೆ. ಆದರೆ ಅವರಾಗಿ ಜವಾಬ್ದಾರಿಯಿಂದ ತಮ್ಮ ಕೆಲಸನ ತಾವೇ ಮಾಡಿಕೊಳ್ಳುವಂತೆ ಮಾಡಬೇಕು. ಆಮೇಲೆ ಏನು ಮಾಡಬೇಕು, ತಿಂಡಿಯನ್ನು ಕೂಡ ಅವರೇ ತಿನ್ನಬೇಕು. ನಾನು ನೋಡಿದ ಪ್ರಕಾರ ಕೆಲವ್ರ ಮನೆಯಲ್ಲಿ ಹೈಸ್ಕೂಲ್ ಆದರೂ ಸಹಿತ ಮಕ್ಕಳಿಗೆ ತಿಂಡಿ ತಿನ್ನಲಿಕ್ಕೆ ಕರೆಕ್ಟಾಗಿ ಬರುವುದಿಲ್ಲ. ಮನೆಯವರೇ ತಿಂಡಿ ತಗೊಂಡು ಪ್ಲೇಟಿಗೆ ಹಾಕೊಂಡು ಬಂದು ಬಾ ತಿನ್ನು ತಿನ್ನು ಅಂತ ಹೇಳಿ ಹೇಳಿದರೂ ಸಹಿತ ಕೆಲವರು ತಿನ್ನೋದಿಲ್ಲ. ಕೆಲವರು ತಿನ್ನಿಸೋದು ಕೂಡ ಉಂಟು. ಇದು ತಪ್ಪು. ಯಾಕೆಂದರೆ ನಮ್ಮ ಮಕ್ಕಳಿಗೆ ಸ್ವಾವಲಂಬನೆ ಅಂತ ಹೇಳಿದರೆ ಏನು, ಹಾಗೆ ಜವಾಬ್ದಾರಿ ಅಂದರೆ ಏನು ಅನ್ನೋದನ್ನು ನಾವೇ ಅವರಿಗೆ ಸಮಯಕ್ಕೆ ಸರಿಯಾಗಿ ಹೇಳಿಕೊಡ್ಬೇಕಾಗುತ್ತದೆ. ನೆಕ್ಸ್ಟ್ ಏನು ಮಾಡಬೇಕು, ಸ್ಕೂಲ್ಗೆ ಹೋಗಲು ಚಿಕ್ಕ ಪುಟ್ಟ ಕೆಲಸಗಳನ್ನು ಅವರೇ ರೆಡಿ ಮಾಡ್ಕೊಳ್ಬೇಕು. ಇದರಿಂದ ಮಕ್ಕಳು ತಾನಾಗಿಯೇ ಸ್ವಾವಲಂಬಿಯಾಗಿ ಹಾಗೆ ಜವಾಬ್ದಾರಿಯುತರಾಗಿ ಬೆಳೀಲಿಕ್ಕೆ ಸಹಾಯ ಮಾಡಿದಂತಾಗುತ್ತದೆ. ಇನ್ನೇನು ಮಾಡ್ಬೋದು, ಮಕ್ಕಳಿಗೆ ರಜೆ ಇರುತ್ತಲ್ವ, ಆವಾಗ ನಮ್ಮ ಕೆಲಸದಲ್ಲಿ ಅಂದರೆ ತಂದೆ ತಾಯಿಯ ಕೆಲಸದಲ್ಲಿ ಅವರು ಚಿಕ್ಕ ಪುಟ್ಟ ಸಹಾಯ ಮಾಡುವಂತೆ ನಾವು ಹೇಳಬೇಕು. ಅದು ಹೆಣ್ಮಕ್ಳೇ ಆಗಬೇಕಂತೇಳಿ ಇಲ್ಲ, ಗಂಡಾಗಲಿ ಹೆಣ್ಣಾಗಲಿ ಇಬ್ಬರೂ ಕೂಡ ಸಹಾಯ ಮಾಡುವಂತೆ ನಾವು ಅವರಿಗೆ ಕೇಳ್ಕೊಳ್ಬೇಕು. ಇದರಿಂದ ಮಕ್ಕಳು ಬೆಳೆದ ಮೇಲೆಯೂ ಈ ಅಭ್ಯಾಸ ಅವರಿಗೆ ಮುಂದುವರಿಯುತ್ತದೆ. ಅಂದರೆ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅಥವಾ ಮುಖ್ಯವಾಗಿ ನಾವು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕು. ಯಾಕೆಂದರೆ ಹಿಂದಿನಿಂದ ಅವರಿಗೆ ಅಭ್ಯಾಸ ಆಗಿರುತ್ತೆ ಅಲ್ವಾ, ಅಪ್ಪ ಅಮ್ಮನಿಗೆ ಸಹಾಯ ಮಾಡಿ ಮುಂದೆಯೂ ಕೂಡ ನಾವು ಅಪ್ಪ ಅಮ್ಮನಿಗೆ ಸಹಾಯ ಮಾಡಬೇಕು ಅಥವಾ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಬೆಳೆಸಲಿಕ್ಕೆ ಯಾವ ರೀತಿಯಾಗಿ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲೂ ನಾವು ಅವರಿಗೆ ಅರ್ಥ ಮಾಡಿಸಿದಂತಾಗುತ್ತದೆ. ಹಾಗಾಗಿ ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಾವು ಅವರನ್ನು, ನಮ್ಮ ಮಕ್ಕಳನ್ನು ಕೂಡ ಜೊತೆಗೆ ಸೇರಿಸ್ಕೊಳ್ಬೇಕು. ಹಾಗೆ ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ಕೆಲವ್ರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಇದು ಕೆಲವ್ರ ಮನೆ ಅಂತ ಹೇಳಿ ಬರುವುದಿಲ್ಲ. ಸಾಮಾನ್ಯವಾಗಿ ಬಡವರು ಮತ್ತು ಈ ಮಧ್ಯಮವಂತರು, ಆ ಕಡೆ ಶ್ರೀಮಂತರು ಅಲ್ಲ, ಈ ಕಡೆ ಬಡವರು ಅಲ್ಲ, ಅಂಥವ್ರು ಏನು ಮಾಡ್ತಾರೆ, ನಾವು ಅನುಭವಿಸಿದ ಕಷ್ಟ ನಮ್ಮ ಮಕ್ಕಳು ಅನುಭವಿಸಬಾರ್ದು ಅಂತ ಹೇಳಿ ಏನು ಮಾಡ್ತಾರೆ, ಮಕ್ಕಳು ಕೇಳಿದ್ದನ್ನೆಲ್ಲ ಕೊಟ್ಬಿಡ್ತಾರೆ. ಅವರಿಗೆ ನಮ್ಮ ಕಷ್ಟ ಏನೂ ಗೊತ್ತಾಗೋದು ಬೇಡ, ಅವರಾದರೂ ಒಂದು ನೆಮ್ಮದಿಯಾಗಿರಲಿ ಅನ್ನೋ ಭಾವನೆಯಿಂದ ಅವರಿಗೆ ತಮ್ಮ ಕಷ್ಟನ ಯಾವುದನ್ನು ಕೂಡ ತೋರಿಸ್ಕೊಳ್ಳೋದಿಲ್ಲ. ಇದು ತಪ್ಪು. ಯಾಕೆ ಅಂದರೆ ನಮ್ಮ ಕಷ್ಟ ಏನು, ನಾವು ಯಾವ ರೀತಿಯಾಗಿ ಕಷ್ಟಪಡ್ತಿದ್ದೀವಿ, ಮಕ್ಕಳಿಗೆ ಎಜುಕೇಷನ್ ಕೊಡೋದಕ್ಕೆ ನಾವು ಎಷ್ಟು ಹೋರಾಟ ಮಾಡ್ತಿದ್ದೀವಿ ಅನ್ನೋದನ್ನು ಪ್ರತಿಯೊಂದು ಕೂಡ ಮಕ್ಕಳು ಕೇಳಬೇಕು, ಹಾಗೆ ನೋಡಿ ತಿಳ್ಕೊಳ್ಬೇಕು. ಒಂದು ವೇಳೆ ಅವರಿಗೆ ನಾವು ಕಷ್ಟಪಟ್ಟಿದ್ದು ಅವರಿಗೆ ಗೊತ್ತಾಗದೇ ಇದ್ದರೆ ಮುಂದೆ ಅವರು ಹೇಗೆ ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು, ಹೋ ನಮ್ಮ ಅಪ್ಪ ಅಮ್ಮ ಆವಾಗ ಅಷ್ಟೊಂದು ಕಷ್ಟಪಟ್ಟಿದ್ದಾರೆ, ಇವಾಗ ನಾವು ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಭಾವನೆ ಹೇಗೆ ಬರುತ್ತೆ ಅಲ್ವಾ? ಹಾಗಾಗಿ ಪ್ರತಿಯೊಂದು ಮಕ್ಕಳಿಗೆ ಗೊತ್ತಾಗಲೇಬೇಕು. ಆಮೇಲೆ ಪಶ್ಚಾತ್ತಾಪ ಪಟ್ಟರೆ ಏನೂ ಸಹ ಪ್ರಯೋಜನ ಇರುವುದಿಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದರೆ, ಗಂಡು ಮಕ್ಕಳ ತಾಯಿಯಂದರಿಗೆ ಏನಂತ ಹೇಳಿದರೆ, ನಮ್ಮ ಮಕ್ಕಳು ಗಂಡು ಮಕ್ಕಳು, ಹಾಗಾಗಿ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳುವ ಹಾಗಿಲ್ಲ. ಯಾಕೆಂದರೆ ಹೆಣ್ಣು ಮಕ್ಕಳು ಈಗಿನ ಕಾಲದಲ್ಲಿ ತುಂಬ ಜಾಗೃತರಾಗಿರಬೇಕಾಗುತ್ತೆ ಅಂತ ಹೇಳಿ ಬರೀ ನಾವು ಹೆಣ್ಣುಮಕ್ಕಳ ಬಗ್ಗೆನೇ ಯೋಚನೆ ಮಾಡಿದರೆ ಆಗೋದಿಲ್ಲ. ಯಾಕೆಂದರೆ ನಮ್ಮ ಗಂಡು ಮಕ್ಕಳ ಬಗ್ಗೆನೂ ಕೂಡ ನಾವು ಸ್ವಲ್ಪನಾದರೂ ಯೋಚನೆ ಮಾಡಬೇಕಾಗುತ್ತದೆ. ಬರೀ ಅವರಿಗೆ ಏನು ಬೇಕು ಏನು ಬೇಡ, ಬೇಕಾ ಬೇಡಗಳನ್ನು ಅಷ್ಟೇ ನೋಡಿಕೊಂಡ್ರೆ ಸಾಕಾಗೋದಿಲ್ಲ. ಯಾಕೆಂದರೆ ಗಂಡು ಮಕ್ಕಳಿಗೂ ಕೂಡ ನಾವು ಹೆಣ್ಮಕ್ಳನ್ನು ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಹೆಣ್ಮಕ್ಳಿಗೆ ನಾವು ಯಾವ ರೀತಿಯಾಗಿ ಗೌರವವನ್ನು ಕೊಡಬೇಕು, ಇದನ್ನು ಕೂಡ ನಾವು ಮಕ್ಕಳು ಚಿಕ್ಕವರ ಇರುವಾಗಲೇ ಹೇಳಿಕೊಡ್ಬೇಕಾಗುತ್ತೆ. ಯಾಕೆಂದರೆ ಅವರು ಒಂದು ಹಂತಕ್ಕೆ ಬಂದಾದ ಮೇಲೆ ನಾವು ಹಾಗೆ ಮಾಡಬೇಕು ಹೀಗಿರಬೇಕು ಅಂತ ಹೇಳಿಕೊಟ್ರೆ ನಿಜವಾಗ್ಲೂ ಅವರು ಕೇಳೋದಿಲ್ಲ. ಅಮ್ಮ ಯಾಕೆ ಇವಾಗ ಹೇಳಿಕೊಡ್ತಾ ಇದ್ದಾರೆ ಇದನ್ನೆಲ್ಲ, ಇದೆಲ್ಲ ನಮಗೆ ಗೊತ್ತುಂಟಲ್ವಾ, ಹಾಗಿರಬೇಕು ಇರಬೇಕು ಹೀಗಿರಬೇಕು ಅಂತ ಹೇಳಿ ಅವ್ರು ಕಲ್ತ್ಕೊಂಡು ಬಂದ ದಾರಿಯಲ್ಲಿ ಅವರು ಹೋಗ್ತಾರೆ. ಹಾಗಾಗಿ ಇದನ್ನು ನಾವು ಮುಖ್ಯವಾಗಿ ಹೇಳಿಕೊಡ್ಬೇಕು. ಇದರಿಂದ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ ಹೀಗೆ ಅತ್ಯಾಚಾರ ಮುಂದೆ ಆದರೂ ನಡೆಯದೇ ಇರುವ ಹಾಗೆ ನಾವು ನೋಡಿಕೊಂಡಂತಾಗುತ್ತದೆ. ಹಾಗಂತ ನಮ್ಮ ಮಕ್ಕಳು ಕೆಟ್ಟ ದಾರಿ ತುಳಿತಾರೆ ಅಂತ ಹೇಳಿ ಅಲ್ಲ, ಯಾರೂ ಕೂಡ ಕೆಟ್ಟ ದಾರಿ ತುಳಿಬಾರ್ದು. ನಮ್ಮ ಮಕ್ಕಳು ಒಂದು ಒಳ್ಳೆ ದಾರಿಯಲ್ಲಿ ಹೋದರೆ ನಂತರ ಅವರನ್ನು ಫಾಲೋ ಮಾಡುವವರು ಅಥವಾ ಅವರನ್ನು ನೋಡಿ ಕಲಿಯುವವರು ತುಂಬ ಜನ ಇರ್ತಾರೆ ಅಲ್ವಾ. ಅವರಾದರೂ ಅವನು ತುಂಬ ಒಳ್ಳೆಯವನಾಗಿದ್ದ, ಅವನು ತುಂಬ ಒಳ್ಳೆಯವನು, ಅವನು ತುಳಿದ ದಾರಿಯಲ್ಲೇ ನಾನು ಹೋಗಬೇಕು ಅನ್ನೋದನ್ನಾದ್ರು ಸ್ವಲ್ಪನಾದರೂ ಅರ್ಥ ಮಾಡ್ಕೊಳ್ತಾರೆ. ಹಾಗಾಗಿ ಹೆಣ್ಣಾಗಲಿ ಗಂಡಾಗಲಿ ನಾವು ಸರಿಯಾದ ಸಮಯಕ್ಕೆ ಸರಿಯಾಗಿ ನಾವು ಸರಿಯಾದ ಶಿಕ್ಷಣ ಮಾರ್ಗದರ್ಶನ ಕೊಟ್ಟರೆ ಯಾರೂ ಕೂಡ ದಾರಿ ತಪ್ಪುವುದಿಲ್ಲ ಎನ್ನುವುದು ನನ್ನ ನಂಬಿಕೆ. ಹಾಗೆ ಹೆಣ್ಣು ಮಕ್ಕಳಿಗೂ ಕೂಡ ಇಂಥ ಘಟನೆ ನಡೆಯಬಾರದು ಅಂತ ಹೇಳಿದರೆ ನಾವು ಯಾವ ರೀತಿಯಾಗಿ ಇರಬೇಕು ಎನ್ನುವುದನ್ನು ಸಮಯಕ್ಕೆ ಸರಿಯಾಗಿಯೇ ಹೇಳಿಕೊಡ್ಬೇಕಾಗುತ್ತದೆ. ಇನ್ನು ಈ ಗುಡ್ ಟಚ್ ಬ್ಯಾಡ್ ಟಚ್ ವಿಷಯಕ್ಕೆ ಬಂದರೆ, ನಾವು ಇದನ್ನು ಬರೀ ಹೆಣ್ಮಕ್ಳಿಗೆ ಮಾತ್ರ ಹೇಳಿಕೊಡ್ತೀವಿ ಅಂತ ಹೇಳೋದು ನನ್ನ ಭಾವನೆ. ಆದರೆ ಇದು ನಿಜವಾಗ್ಲೂ ತಪ್ಪು. ಯಾಕೆಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ಬರೀ ಹೆಣ್ಣು ಮಕ್ಕಳು ಮಾತ್ರ ಈ ರೀತಿಯ ಸಂಕಟನ ಅನುಭವಿಸ್ತಾ ಇಲ್ಲ. ಇವಾಗಿನ ದಿನಗಳಲ್ಲಿ ಗಂಡು ಮಕ್ಕಳು ಕೂಡ ಇಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇರಬಹುದು ಅಥವಾ ಮುಂದೆಯೂ ಕೂಡ ಎದುರಿಸುವಂತಾಗಬಹುದು. ಹಾಗಾಗಿ ನಾವು ಇಂದಿನಿಂದಲೇ ಗಂಡು ಮಕ್ಕಳಿಗೂ ಕೂಡ ಆ ರೀತಿ ಶಿಕ್ಷಣವನ್ನು ನೀಡಬೇಕು. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದರೆ, ನಾವು ನಮ್ಮ ಮಕ್ಕಳಿಗೆ ಅಪ್ಪ ಅಮ್ಮನ ಹೆಸರು, ಹಾಗೆ ಮನೆ ಹೆಸರು ಮತ್ತು ಫೋನ್ ನಂಬರ್, ಹಾಗೆ ನಮ್ಮ ಮನೆ ಅಡ್ರೆಸ್ಸನ್ನು ಕೂಡ ನಿದ್ದೆಗಣ್ಣಿನಲ್ಲಿ ಎಬ್ಬಿಸಿ ಕೇಳಿದರೂ ಕೂಡ ಅವರು ಹೇಳುವಂತಿರಬೇಕು. ಯಾಕೆಂದರೆ ಇವಿಷ್ಟು ಇಂಪಾರ್ಟೆಂಟ್ ಆದ ವಿಷಯಗಳು, ಇವಿಷ್ಟು ಯಾವ ಸಂದರ್ಭದಲ್ಲೂ ಬೇಕಾದರೂ ಅವರಿಗೆ ಸಹಾಯಕ್ಕೆ ಬರ್ಬೋದು. ಹಾಗಾಗಿ ಇದಿಷ್ಟು ಅವರಿಗೆ ಕರೆಕ್ಟಾಗಿ ನಾವು ಹೇಳಿಕೊಟ್ಟಿರಬೇಕು.
ಓಕೆ, ಇವಿಷ್ಟಾಯಿತು. ಇದು ಒಂದು ರೀತಿ ಶಿಕ್ಷಣ ಅಂತ ಆದರೆ, ಒಂದು ವೇಳೆ ನಮ್ಮ ಮಕ್ಕಳು ಬೇರೆ ಒಂದು ಕೆಲವೊಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಎದುರಾಗ್ತಾರೆ ಅಂತ ಇಟ್ಕೊಳ್ಳಿ. ಆವಾಗ ಅವರು ಆ ಸಂದರ್ಭಗಳಿಂದ, ಕೆಟ್ಟ ಪರಿಸ್ಥಿತಿಗಳಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋ ಬುದ್ಧಿವಂತಿಕೆಯನ್ನು ಕೂಡ ನಾವು ಅವರಿಗೆ ಹೇಳಿಕೊಡಬೇಕಾಗುತ್ತದೆ. ಯಾವ ರೀತಿಯಾಗಿ? ಉದಾಹರಣೆಗೆ ಇವಾಗ ಮಳೆಗಾಲದಲ್ಲಿ ಒಂದು ವೇಳೆ ನಿಮ್ಮ ಮಕ್ಕಳು ರೋಡ್ನಲ್ಲಿ ಬರ್ತಿರಬೇಕಾದ್ರೆ ವಿದ್ಯುತ್ ತಂತಿ ಕಟ್ಟಾಗಿ ರೋಡ್ನಲ್ಲಿ ಬಿದ್ದಿದ್ರೆ ಏನು ಮಾಡಬೇಕು? ಅವರು ಅದೇ ತಂತಿನ ದಾಟ್ಕೊಂಡು ಹರಿತಾ ಇರುವ ನೀರಿನಲ್ಲಿ ಮುಂದೆ ಬರಬೇಕಾ ಅಥವಾ ಹಿಂದೆ ಹೋಗಬೇಕಾ? ಮುಂದೆ ಬಂದರೆ ಏನಾಗುತ್ತದೆ? ಇಂಥ ಸಂದರ್ಭ ತುಂಬ ಸಂದರ್ಭದಲ್ಲಿ ನಡೀತಾ ಇರುತ್ತದೆ. ಮಳೆಗಾಲದಂತೂ ಇದು ಆಗೇ ಆಗುತ್ತದೆ. ನೀರು ಹರಿತಾ ಇರುತ್ತದೆ, ಅದರ ಮೇಲೆ ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದಿರುತ್ತದೆ, ಯಾರೂ ಕೂಡ ಗಮನಿಸದೇ ಇರಬಹುದು ಕೆಲವೊಂದು ಸಂದರ್ಭದಲ್ಲಿ. ಆವಾಗ ಮಕ್ಕಳು ಆ ರೋಡಲ್ಲಿ ಬರಲೇಬಾರ್ದು ಅಲ್ವಾ? ಹಾಗಾಗಿ ಯಾವ ರೀತಿಯಾಗಿ ಜಾಗೃತರಾಗಿರಬೇಕು ಅನ್ನೋದನ್ನು ನಾವು ಹೇಳಿಕೊಡ್ಬೇಕಾಗುತ್ತದೆ. ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ, ದಾರಿ ಮಧ್ಯೆ ಮಕ್ಕಳು ಬರ್ತಾ ಇರ್ತಾರೆ, ಒಬ್ಬ ಇಬ್ಬರು ಬರ್ಬೋದು, ಇಲ್ಲ ಗುಂಪಿನಲ್ಲೂ ಕೂಡ ಬರ್ಬೋದು. ಬಂದು ನಿಮ್ಮ ಮಕ್ಕಳ ಹತ್ರ ಬಂದು ನಿಮ್ಮ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ ಎಲ್ಲರೂ ಕೂಡ ಯಾರ್ದಾದ್ರೂ ಒಂದು ಹೆಸರು ಹೇಳಿ, ಅವರು ನಮ್ಮನೆಯಲ್ಲಿದ್ದಾರೆ ಅಥವಾ ಇಲ್ಲೇ ಮಾರ್ಕೆಟ್ನಲ್ಲಿದ್ದಾರೆ, ನನಗೆ ಸಿಕ್ಕಿದ್ದಾರೆ, ನಿನ್ನನ್ನು ಕರ್ಕೊಂಡು ಬರಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಇಂಥ ಕೆಲವೊಂದು ಕಾರಣಗಳನ್ನು ಕೊಟ್ಟರೆ ನಿಮ್ಮ ಮಕ್ಕಳು ಏನು ಮಾಡಬೇಕು? ಅವ್ರ ಹತ್ರ ಹೋಗಬೇಕಾ? ನಿಜವಾಗ್ಲೂ ಅದು ಹೌದು ಅಂತ ಆದರೆ ನೀವೊಂದು ಕೆಲವೊಂದು ಸೀಕ್ರೆಟ್ ಕೋಡ್ಗಳನ್ನು ಕೊಟ್ಟಿರಬೇಕು. ಆ ಕೋಡ್ಗಳನ್ನು ಅವ್ರ ಹತ್ರ ಹೇಳು ಅಂತ ಹೇಳಬೇಕು. ಈ ರೀತಿಯಾಗಿ ಸ್ವಲ್ಪ ನಾವು ಇಂದಿನ ದಿನಗಳಲ್ಲಿ ಜಾಗೃತರಾಗಿ ಬುದ್ಧಿವಂತಿಕೆಯಿಂದ ಇರುವುದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತ ಹೇಳಿದರೆ, ಮಕ್ಕಳು ಸ್ಕೂಲಿಂದಲೋ ಅಥವಾ ಇನ್ನೆಲ್ಲೋ ಹೊರಗಡೆ ಹೋದಾಗಲೋ ಬರ್ತಿರ್ತಾರೆ. ಆವಾಗ ಒಂದೇ ಸಮನೆ ಜೋರಾಗಿ ಗುಡುಗು ಮಿಂಚು ಸಿಡಿಲು ಬಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಇದ್ರ ಬಗ್ಗೆ ಎಲ್ಲವನ್ನೂ ಕೂಡ ನಾವು ನಮಗೆ ತಿಳಿದಷ್ಟು ಮಟ್ಟಿಗೆ ನಾವು ಅವರಿಗೆ ತಿಳಿಸಿರಬೇಕು. ಇನ್ನೊಂದು ವಿಷಯ ಅಂತ ಹೇಳಿದರೆ, ಒಂದು ವೇಳೆ ಮಕ್ಕಳು ಎಲ್ಲೋ ಹೋಗಿರ್ತಾರೆ, ಬೈ ಚಾನ್ಸ್ ದಾರಿ ತಪ್ಪಿ ಹೋದರೆ ಏನು ಮಾಡಬೇಕು, ಯಾವ ರೀತಿಯಾಗಿ ಧೈರ್ಯಗೆಡದೆ ಬುದ್ಧಿವಂತಿಕೆಯಿಂದ ಅವರು ಮತ್ತೆ ವಾಪಸ್ ಮನೆಗೆ ಬರಬೇಕು ಅನ್ನೋದನ್ನು ಕೂಡ ನಾವು ಹೇಳಿಕೊಡಬೇಕು. ಇದೆಲ್ಲವೂ ಕೂಡ ನಾವು ಮಕ್ಕಳಿಗೆ ಹೇಳಿಕೊಡುವಂಥ ಒಂದು ಸಾಮಾನ್ಯ ಜ್ಞಾನ ಆಗಿರುತ್ತದೆ. ಹೀಗೆ ತುಂಬ ಇನ್ನೂ ಕೆಲವೊಂದಿಷ್ಟು ವಿಚಾರಗಳಿವೆ. ನಿಮಗೇನಾದರೂ ನೆನಪಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೂಡ ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಮತ್ತು ಪೋಷಕರಲ್ಲಿ ನನ್ನದೊಂದು ವಿನಂತಿ ಏನಪ್ಪ ಅಂತ ಹೇಳಿದರೆ, ಬರೀ ಎಜುಕೇಷನ್ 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 ಅಂತ ಹೇಳಿ ನಾವು ಮಕ್ಕಳಿಗೆ ಹಿಂಸೆನ ಕೊಡಬಾರ್ದು. ಎಜುಕೇಷನ್ ಇಂಪಾರ್ಟೆಂಟೇ, ಆದರೆ ಇಂದಿನ ತಂತ್ರಜ್ಞಾನ ತುಂಬಾ ಮುಂದುವರೆದಿದೆ. ಬರೀ ಪುಸ್ತಕದ ಎಜುಕೇಷನ್ ಮಾತ್ರ ಅಲ್ಲ, ಅವರಿಗೆ ಯಾವುದು ಇಷ್ಟ, ಯಾವುದರಲ್ಲಿ ಆಸಕ್ತಿ ಇದೆ, ಅದಕ್ಕೆ ನಾವು ಸ್ವಲ್ಪ ಫೋಕಸ್ ಮಾಡಿದರೆ ಅವ್ರ ಜೀವನನ ಅವರು ರೂಪಿಸ್ಕೊಂಡೇ ರೂಪಿಸ್ತಾರೆ. ಬರೀ ರ್ಯಾಂಕ್ ತಗೊಂಡ್ರೆ ಮಾತ್ರ ಅವರಿಗೆ ಜೀವನ ಇದೆ ಅಂತ ಅಲ್ಲ, ಹಾಗೆ ರ್ಯಾಂಕ್ ತಗೊಂಡವ್ರು ಎಲ್ಲರೂ ಕೂಡ ಯಶಸ್ವಿಗಳಾಗೋದಿಲ್ಲ.
ಇಂದು ಪುಸ್ತಕದ ಶಿಕ್ಷಣದಲ್ಲಿ ಏನೂ ಇಲ್ಲದಿರುವವರು ಕೂಡ ಜೀವನದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ, ಯಶಸ್ಸನ್ನು ಕಂಡಿದ್ದಾರೆ. ಹಾಗಾಗಿ ನೆಮ್ಮದಿ ಜೀವನ ನಡೆಸುವುದಕ್ಕೆ ಏನೇನು ಬೇಕು, ಅದಕ್ಕೆ ಏನೇನು ಅಗತ್ಯ ಇದೆ ಎನ್ನುವುದನ್ನು ನಾವು ಮುಖ್ಯವಾಗಿ ಇಂದು ಮಕ್ಕಳಿಗೆ ಹೇಳಿಕೊಡಬೇಕಾಗುತ್ತದೆ. ಓಕೆ, ನನಗೆ ತಿಳಿದ ಕೆಲವೊಂದಿಷ್ಟು ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆಗಿಲ್ಲ ಅಂತ ಹೇಳಿದರೆ ಕೂಡ ಕ್ಷಮಿಸಿಬಿಡಿ. ಧನ್ಯವಾದಗಳು.